Hi friends, today we are going to D Mart
for weekend shopping. Just one kilometre ಇದೆ ನಮ್ಮ ಮನೆಯಿಂದ ಡಿ ಮಾರ್ಟು. ಬಂತು ನೋಡಿ ಡಿ ಮಾರ್ಟು. ಬನ್ನಿ ಒಳಗೆ ಹೋಗಿ ನೋಡೋಣ ಏನು ಆಫರ್ ಇದೆ.
Hello, let's go.
ನಮ್ಮಮ್ಮ ಒಂದು ಚಾಲೆಂಜ್ ಕೊಟ್ಟಿದ್ದಾರೆ, ಫೈವ್ ಮಿನಿಟ್ಸ್ ಚಾಲೆಂಜ್. ನಾನು ಫೈವ್ ಮಿನಿಟ್ಸ್ನಲ್ಲಿ ನನಗೇನು ಬೇಕಾದ್ರೂ ತಗೋಬೋದು. ಬನ್ನಿ ಸ್ಟಾರ್ಟ್. ಈಗ
ಇದು ಜಿ ಆರ್ ಬಿ ಅವ್ರದ್ದು ಬಟರ್ ಸ್ಕಾಚ್ ಸೋನ್ ಕೇಕು. ಇದು ಸ್ವೀಟ್ ಚೆನ್ನಾಗಿರುತ್ತೆ. ಬನ್ನಿ ಈಗ ಜಂಪ್ ರೋಪ್ ತಗೋತೀನಿ. ಜಂಪ್ ರೋಪ್ ಆಡೋಕ್ಕೆ ನಂಗೆ ತುಂಬ ಇಷ್ಟ. ಆ್ಯಕ್ಚುಲಿ ಫೈವ್ ಮಿನಿಟ್ಸ್ನಲ್ಲಿ ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ರಶ್ ಇತ್ತು.
ಇದು ಲೂಡೋ ಮತ್ತು ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್. ನಾನು ಮತ್ತು ನನ್ನ ತಮ್ಮ ಆಟ ಆಡೋಕ್ಕೆ ತೊಗೊಂಡಿದ್ದೀವಿ. ಬನ್ನಿ, ಈಗ ನನ್ನ ಫೇವ್ರೆಟ್ ಕೇಕ್ ಸೆಕ್ಷನ್ ತೋರಿಸ್ತೀನಿ. ನಾನು ಎಷ್ಟೇ ಕೇಕ್ ಪರ್ಚೇಸ್ ಮಾಡಿದರೂ ನಂಗೆ ಲಾಸ್ಟ್ ಸಿಗೋದು ಎರಡೇ. ಬನ್ನಿ, ನನ್ನ ತಮ್ಮ ಏನು ಮಾಡ್ತಾ ಇದ್ದಾನೆ ತೋರಿಸ್ತೀನಿ. ಆ್ಯಕ್ಚುಲಿ ಚಾಲೆಂಜ್ ಇರೋದು ನನಗೆ, ಆದರೆ ನನ್ನ ತಮ್ಮ ಬಾಸ್ಕೆಟ್ ತಗೊಂಡು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ಈ ಥರ ಕಲರ್ಫುಲ್ ಬುಕ್ಸ್ ಅಂದರೆ ಅವ್ನಿಗೆ ತುಂಬ ಇಷ್ಟ.
Katu Katu is my favorite. I take and come. ನಂಗೆ ಡಾಲಿ ಆಟ ಆಡೋಕ್ಕೆ ತುಂಬ ಇಷ್ಟ.
ಈಗ ನೋಡಿ, ನನಗೆ ಮತ್ತು ನನ್ನ ತಮ್ಮಗೆ ಪಾಪ್ಕಾರ್ನ್ ತೊಗೊಂಡಿದ್ದೀನಿ.
ಈಗ ಶಾಪಿಂಗ್ ಮುಗೀತು ಡಿಮಾರ್ಟ್ನಲ್ಲಿ. ನಾನು ಮನೆಗೆ ಹೋಗಿ ತೋರಿಸ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ. ಬನ್ನಿ.
ಮನೆಗೆ ಹೋಗಿ ಪಾಪ್ಕಾರ್ನ್ ತಿನ್ನೋಣ ಅಂದರೆ ಪನ್ನು ಇಲ್ಲೇ ಸ್ಟಾರ್ಟ್ ಮಾಡಿದ್ದಾನೆ. We are going back to home.
ನಮ್ಮ ಮನೆ ಹತ್ರ ಎಷ್ಟು ಕ್ಯೂಟ್ ಪಪ್ಪಿ ಇದೆ ತೋರಿಸ್ತೀನಿ ನೋಡಿ.
ಅದನ್ನು ಟಚ್ ಮಾಡ್ಬೋದಾ?
ಈಗ ಡಿಮಾರ್ಟ್ ಶಾಪಿಂಗ್ ಮುಗೀತು. ನಾನೇನು ಪರ್ಚೇಸ್ ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ನಾನು ಇದು ಪೆನ್ ತೊಗೊಂಡಿರೋದು ನನಗೆ, ಈ ಇರೇಸರ್ ತೊಗೊಂಡಿನಿ. ನಂಗೆ ಇರೇಸರ್ಸ್ ಕಲೆಕ್ಷನ್ ತುಂಬ ಇಷ್ಟ. ನಾನು ಇದು ಸ್ಟಿಕ್ಕಿ ನೋಟ್ ತೊಗೊಂಡಿದ್ದೀನಿ. ಇನ್ನೊಂದು ಚಾಕ್ಲೇಟು, ಚಾಕ್ಲೇಟ್ ಇರುತ್ತೆ. ಇದು ಸೋಯಾ ಸ್ಟಿಕ್ಸು ನನ್ನ ತಮ್ಮನಿಗೆ ತುಂಬ ಇಷ್ಟ. ಇದೊಂದು ಬಾಕ್ಸ್ ತಗೊಂಡಿನಿ, ಇದು ನನ್ನ ತಮ್ಮಗೆ. ಇದು ನೋಡಿ ಸ್ವೀಟ್, ಇದು ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಇದು ಕೇಕ್. ಇದೇನೊಂದು ಕೇಕ್. ಇದು ಸ್ಕೆಚ್ ಪೆನ್ಸು. ನಾ ಟೂ ತಗೊಂಡಿನಿ, ಒಂದು ನನಗೆ, ಒಂದು ಪನ್ನುಗೆ. ಪನ್ನು ಬಾಯಿಲಿ, ಇದು ನಿನಗೆ.
Thank you.
ಇದು ಜಂಪಿಂಗ್ ರೋಪ್.
Look.
ಲಾಸ್ಟಿಗೆ ನಾನು ತಗೊಂಡಿದ್ದು ಇದು ಲೂಡೋ ಗೇಮ್. ಇದು ನಾನು ಮತ್ತು ನನ್ನ ತಮ್ಮ ತಮ್ಮ ಆಡಲಿಕ್ಕೆ. ಸೊ the challenge ಏನಿತ್ತಂದ್ರೆ, ನನ್ನ ನಾ ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿದ್ರಲ್ಲಿ ನನಗೆ ಹಾಫು ಮತ್ತು ನನ್ನ ತಮ್ಮ ಹಾಫು ಶೇರ್ ಮಾಡೋದಿತ್ತು. ಸೊ ನಾವು ಈಕ್ವಲಿ ಶೇರ್ ಮಾಡೀವಿ. ಪನ್ನು, ನಾ ಸ್ಕೆಚ್ ಪೆನ್ ತೊಗೊಂಬಂದಿದ್ದು ಇಷ್ಟ ಆಯ್ತಾ?
Mm. Thank you ಅಕ್ಕ so much.
Welcome. Bye.
Bye. No, Lily. See you next vlog.
See you in the next vlog. Bye.